ಇದ ಚಾನಲ್ ಇವತ್ತಿನ ಏಮಂತೆ ನಾವು ಆತದಕ್ಕೆ ಬನ್ನಿ. ಅಂಜು ಮಾತಾಡ, ನಾನೊಬ್ಬಲ ಮಾತಾಡಬೇಕು.
ಖುಷಿ ಆಯ್ತಾ ಬಂದು?
ಹಾ, ಖುಷಿ ಆಯ್ತು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Hi, hello, welcome back to YouTube channel. ಎಲ್ಲ ಹೋಗ್ತಾ ಇದೀವಿ ಇವತ್ತು? ಎಂತ ಯಾಕೆ ಹಿಡ್ಕೊಂಡಿದ್ರ ಮಗು ಮಗು ಮಗು? ಎಲ್ಲೋಗ್ತಾ ಇದೀವಿ ನಾವಿವತ್ತು? ಎಲ್ಲೋಗ್ತಾ ಇದೀವಿ ನಾವಿವತ್ತು? ಪಾರ್ಕ್ ಅಲ್ಲ, ಮಾರ್ಕ್. ಸೆಕೆಂಡ್ ಟೈಮ್ ಮಾರ್ಕ್ ಹೋಗ್ತಾ ಇದೀವಿ ನಾವು. ಫಿಲಮ್ ಮೂವಿ ಹೋಗೋಣ. ಏನ್ ಚೆನ್ನಾಗಿಲ್ಲ? ನಾನು ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗ್ತಾ ಇದೀವಿ. ಯಾರ್ಯಾರು ಹೋಗ್ತಾ ಇದೀವಿ ಅಂತ ಅಂದ್ರೆ, ಹಲೋ, ನಿಮ್ ಹೆಸರು ಹೇಳಿ. ನಿಮ್ಮ ಹೆಸರು? ರೆಡಿ, ನಡಿ ಹೋಗೋಣ. ಮೂರು ಎಷ್ಟು, 4 o'clock ಶೋಗೆ ಹೋಗ್ತಾ ಇದೀವಿ. 3:15 ಆಗಿದೆ. ಡೆವಿಲ್ ನೋಡ್ತೀರಾ, ಮಾರ್ಕ್ ನೋಡ್ತೀರಾ? ನಡ್ರಿ. ಹಾ ಹಾ, ನಡ್ರಿ ನಡ್ರಿ ನಡ್ರಿ, ಬೇಗ ನಡ್ರಿ. ಬ್ಯಾಗ್ ತಗೊಳ್ಳಿ, ವಾಟರ್ ಬಾಟಲ್ ತಗೊಳ್ಳಿ. ಯಾಕ್ರೋ? ಹಾ? ನಿಮ್ಮ ಅಮ್ಮ ಯಾಕೆ ಮಾತಾಡ್ತಲ್ಲ ನಿಮ್ ಜೊತೆ? ಯಾಕೆ ಅಳ್ತಾ ಇದೀರ ಪಪ್ಪು? ಯಾಕೆ ಅಳ್ತಾ ಇದೀರಾ ಅಂದೆ. ನಾನೇ ಎತ್ಕೊಬೇಕಾ? ಬೇರೆ ಯಾರು ಎತ್ಕೊಳಂಗಿಲ್ವ ನಿನ್ನ? ಹಾ, ನಾನು ಎತ್ಕೊಳ್ಳಲ್ವಲ್ಲ ನಿನ್ನ? ಇಲ್ಲೇ ಬಿಸಾಕ್ಬಿಟ್ಟು ಹೋಗ್ತೀನಿ ನಿನ್ನ. ಹಾ, ಕ್ಯಾಬಲ್ಲಿ ಎಷ್ಟ್ ಜನ ಹೋಗಕ್ಕಾಗುತ್ತೆ? ಇಡ್ಸಲ್ಲ. ಇಳಿತಲ್ಲ ಕಣವ, ಏನ್ ಹಿಂಸೆ ಕೊಡ್ತಾಳ ನೋಡು.
ಅಣ್ಣನ್ ಕೈ ಇಟ್ಕೋ, ಅಣ್ಣನ್ ಕೈ.
ಅವಳು ಮಲ್ಗಿಲ್ವಲ್ಲ, ಅದಕ್ಕೆ ಕೈಯಂ ಕೈಯ ಅಂತವಳು. ಕೈಯಂ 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 ಕೈಯ.
ನಾವು ಪಾರ್ಕಿಗೆ ಹೋಗ್ತೀವಿ ಬಾ. ಅಂಜು ಎಲ್ಲ ಮಾರ್ಕ್ ಫಿಲಮ್ ಹೋಗ್ತಾರೆ ಬಾ. ಕೇಳು ಅಂಜುನ ಎಲ್ಲ ಹೋಗ್ತಿದೀಯ.
ಮಾರ್ಕ್ ಅಣ್ಣ ಪಾರ್ಕ್ ಹೋಗ್ತಾನ ಹೋಗು, ಅಣ್ಣ ಪಾರ್ಕ್.
ಬಾ.
ಹಾ.
ಪಾರ್ಕ್ ಹೋಗೋಣ ಅಂದೆ, ಅದಕ್ಕೆ ಪಾರ್ಕ್ ಪಾರ್ಕ್.
ಇಲ್ಲ, ಸುಮ್ಮನಿರಪ್ಪ.
ಈ ಕಡೆ ಬಾಯ್ ಬಾಯ್. ಬಿಟ್ಟೋಯ್ತು. ಹಾ, ಆಟೋದಲ್ಲಿ ಬರ್ತಾರೆ ಅವರು, ಬೇರೆ ಆಟೋದಲ್ಲಿ. ಬಿಚ್ಬಾರ್ದು ಅದನ್ನ.
ಮಮ್ಮಿ ಅಲ್ಲಿ
ಅವ್ರು ಪಾರ್ಕಿಗೆ ಹೋದ್ರು.
ಮೊನ್ನೆ ಬಂದಿದ್ವಲ್ಲ.
ನಾವು ಮೂವಿಗೆ ಬಂದ ಅವ್ರು ಪಾರ್ಕಿಗೆ ಹೋದ್ರು.
ಇಲ್ಲ, ಸುಮ್ನೆ ಹೇಳ್ತಾವನೆ, ಸುಮ್ನಿರೋ ಗೌತಮ್. ಬರ್ತಾರಿರೋ ಅವರು ಬೇರೆ ಆಟೋದಲ್ಲಿ ಬರ್ತಾವ್ರೆ. ಮಮ್ಮಿ ಅವ್ರು, ಮಮ್ಮಿ, ಅವ್ವ, ಗಗನು ಬೇರೆ ಆಟೋದಲ್ಲಿ ಬರ್ತಾವ್ರೆ. ಬಂದು ಇವಾಗ ನಾವು ಚಿಟ್ಟಿ, ನಾನು, ನಮ್ಮ ಮದರ್ ಇಂಡಿಯಾ, ನಮ್ಮ ಗೌತು ಬಂದಿದ್ದೀವಿ. ನಮ್ಮ ಅಕ್ಕ ಫೋನ್ ಮಾಡಮ್ಮ ಅವ್ರಿಗೆ, ಇನ್ನೂ ಬರ್ಲೇ ಇಲ್ಲ. ನಮ್ಮ ವೇಟಿಂಗ್ ಅವ್ರಿಗೋಸ್ಕರ. ಇನ್ನೂ ಹಾಫ್ ಅನ್ ಅವರ್ ಐತೆ, 3:30 ಇನ್ನು. ಬಾರವ, ಲೇಟಾಗಿ ಬಂತ ಆಟೋ. ಏ ಚೋಟು, ಏ ಗಗನ್,
ಸರಿ ಬಾ.
ಅವ್ರ ಮಮ್ಮಿ ಜೊತೆನೆ ಬರ್ಬೇಕಂತ ಇರು. ಲೇಟಾಗಿ ಬಂತ ಆಟೋ.
ಆಟೋ ಬರ್ಲೇ ಇಲ್ಲ ಅದು. ಇನ್ನೊಂದ್ ಬುಕ್ ಮಾಡ್ಕೊಂಬಂದೆ, ಗೊತ್ತಿಲ್ಲ.
ಯಾಕೆ?
ಫೋನ್ ಮಾಡಿದ್ರೆ ಫೋನು ಹೋಗ್ತಿಲ್ಲ. ಮೀಶೋಗ್ ಐತೈತೆ ಫೋನ್. ಫೋನ್ ಮಾಡಿದ್ರೆ ಆಮೇಲೆ ತಿರ್ಗಾ ಕ್ಯಾನ್ಸಲ್ ಮಾಡಿ ಇನ್ನೊಂದು ಬುಕ್ ಮಾಡಿದೆ.
ಇದ್ರಲ್ಲಿ ಎಷ್ಟು ಬಂತು? ಅದ್ ಕ್ಯಾನ್ಸಲ್ ಮಾಡಿದ್ರೆ ಎಕ್ಸ್ಟ್ರಾ ಬರುತ್ತೆ.
ಬಟ್ ಬರ್ಲಿಲ್ಲಪ್ಪ, ಅಷ್ಟೇ ಬಂತು.
ನೆಕ್ಸ್ಟ್ ಸಲ ಬರುತ್ತೆ ಕಣೆ. ಏನಮ್ಮ?
ಬಾ, ಈಗ ಮಾಡು, ಬಾ ಇಲ್ಲಿ ತೋರ್ಸು, ಬಾ ಇಲ್ಲಿ.
ಅಮ್ಮ ವಿಡಿಯೋ ಮಾಡ್ತಿರ್ತದಲ್ಲ, ಹೆಂಗೆಂಗೋ ಮೂತಿ ಮಾಡುತ್ತಲ್ಲ, ಅದನ್ನ ನೋಡಿ ಟೀಸ್ ಮಾಡ್ತಾರಂತೆ ಅಮ್ಮನ ಕಡೆಯವರು. ಅದಕ್ಕೆ ಅಮ್ಮಂಗೆ ಇಷ್ಟ ಇಲ್ಲ. ಅದಕ್ಕೆ ಕ್ಯಾಮ್ರಾ ಬಂದಾಗ ಸ್ವಲ್ಪ ಬೇಜಂತ ನ್ಯಾಚುರಲ್.
ಯಾರೋ ಏನೋ ಅಂತಾರೆ ಅಂತ ನಮ್ಮ ಬಿಡಕೈತದೇನೋ. ಅದೇ ನಿನ್ ಮಗ್ಳು ಹೆಂಗ್ ಹೇಳ್ತಾರ ನೋಡು. ಅವ್ರಿಗೆ ಅದನ್ ಮಾಡಕ್ಕೂ ಯೋಗ್ಯತೆ ಇಲ್ಲ. ನಾವ್ ಅದನ್ನ ಏನಾರು ಮಾಡ್ತಾ ಇದ್ದೀವಿ, ನಮ್ಮಿಷ್ಟ ಅಲ್ವಾ? ಬೆಂಗಳೂರಲ್ಲಿ ಯಾವತ್ತು ಬಂದಿಲ್ಲ ಅಲ್ವಾ ನೀವು ಫಿಲಮಿಗೆ?
ಹಾ, ಒಂದ್ಸರಿ ಬಂದಿದ್ದು ನಮ್ಮ ಅಣ್ಣ ನಡ್ಕೊಂಡು.
ಹಾ, ನಿಮ್ ಅಣ್ಣವ್ರು ಕರ್ಕೊಂಡ್ ಹೋಗಾರ?
ಹುಡುಗರು ಸೇರಿ ನಡ್ಕೊಂಡ್ ಬಂದಿದ್ದು, ನಮ್ಮ ಅಕ್ಕ ತಂಗಿದ್ದಿರಿಬ್ರು, ನಾವೆಲ್ಲ ನಡ್ಕೊಂಡ್.
ಹಾ ಹಾ, ಅಲ್ಲ, ಫಿಲಮಿಗೆ ಹೋಗಿದ್ರ ಅಂತ.
ಹಾ, ಯಾವತ್ತು.
ಫಿಲಮಿಗೆ ಹೋಗಿಲ್ಲ, ಇವತ್ತೇ ಫಸ್ಟ್.
ಹ್ಞೂ, ಇದೇ ಫಸ್ಟ್. ಅಯ್ಯೋ, ನಿನ್ ಕಾಲು ಕುಣಿತಾ
ಕಲ್ಲು ಅಂತ ತುಣಿತಾ ಇದೆ.
ಎಂತೆ?
ಅವ್ವ ಫಿಲಮ್ಗೆ ಹೋಗಿದ್ದ ಬೆಂಗಳೂರಲ್ಲಿ ನೀನು ಅಂತಂದೆ.
ಇಲ್ಲ, ಯಾವತ್ತು ಹೋಗಿಲ್ಲ.
ಹೋಗಿಲ್ವಂತೆ ಯಾವತ್ತು, ಇವತ್ತೇ ಫಸ್ಟ್ ಅಂತ. ಡೆವಿಲ್ ಹಾಕಿದ್ರು, ಡೆವಿಲ್ ತೆಗ್ದಾಕ್ಬಿಟ್ಟವ್ರೆ. ಅದ್ ಹಾಕಿದಾರೆ ಅದೋ ತೀರ್ಥ ರೂಪ ತಂದೆಯವರಿಗೆ. ಅವನು ತೆಲುಗುಲ್ ಮಾಡ್ತಾನಲ್ಲ ಅವನಲ್ವಾ?
ಸೀರಿಯಲ್ ಮಾಡ್ತಾನಲ್ಲ ಅವನ್ ತಾನೆ?
ಹಾ, ಇದ್ರಲ್ಲೂ ಮಾರ್ಕಲ್ಲೂ ಆಲ್ಮೋಸ್ಟ್ ತಮಿಳು ಮತ್ತೆ ಕನ್ನಡದವ್ರೆ.
ಅದೆಲ್ಲ
ಹೌದು, ನಂದು ಸೆಕೆಂಡ್ ಟೈಮ್ ಅಲ್ಲಮ್ಮ. ಬಿಸಿಲು ಯಪ್ಪ ಬೇರೆ. ಏನ ಜೆಂಟ್ಸ್ ಕೂತಾರಪ್ಪ ಅಷ್ಟೊಂದ್ ಜನ, ಲೇಡೀಸ್ ಜಾಗ ಬಿಡ್ತಾರೆ ಅಲ್ವೇನವ?
ಇನ್ನು ಬಿಡ್ತಲ್ಲ ಅವರಲ್ಲ.
ಎರಡ್ ಫಿಲಮ್ ಹಾಕರ್ ಕಣವ, ಈ ಕಡೆ ಒಂದು ಆ ಕಡೆ ಒಂದು, ಎರಡ್ ಕಡೆಯವರು ಬರ್ತಾವ್ರ ಇವಾಗ.
ಹೌದೇನಾ? ಓಹೋ.
ನಮ್ನ ಇವಾಗ 4 ಗಂಟೆಗೆ ಒಳಗಡೆ ಬಿಡ್ತಾರೆ.
ಹಾ.
ಇದ್ ಕಮ್ಮಿ ಕಣವ, ತುಂಬಾ ಜನ ಇರ್ತಾರೆ ರಿಲೀಸ್ ಆದಾಗ ಬಂದ್ರೆ.
ಹಾ.
ಇವಾಗ ಸ್ವಲ್ಪ ರಿಲೀಸ್ ಆಗಿ ಯಾವ್ದು 26 ಅಲ್ವಾ ಆಗಿದ್ದು? ಒಂದ್ 10 ದಿನ ಆಗೈತೆ, ಅದಕ್ಕೆ ಸ್ವಲ್ಪ ಕಮ್ಮಿ.
ಹಾ.
ಅವತ್ ನಾವ್ ಹೊಸ ವರ್ಷದಿಂದ ಬಂದಿದ್ವಲ್ಲ, ಇನ್ನೂ ಸಿಕ್ಕಾಪಟ್ಟೆ ಜನ ಇದ್ರು. ಮಾಡುದಪ್ಪ ಗೌತು? ಚಿಟ್ಟಿ ಚಿಟ್ಟಿ
ಯಾಕ ನಂಗೆ ಗೊತ್ತಿಲ್ಲ, ಒಂದು ಊಟ.
ಉಲ್ಟಾ ಹಾಕ್ಸ್ಬಿಟ್ಟವನ ನಿನ್ಗೆ? ಯಾಕೋ ಉಲ್ಟಾ ಹಾಕ್ಸಿದ್ಯಾ? ಗೌತಮು ಗೌತಮು ಗೌತಮ್. ಏನದು ಕಲ್ಯಾಕ್ ತಗೊಂಬಂದಿದ್ದೀರಾ? ಅಲ್ಲೇ ಹಾಕೋಗಿ. ಇದ್ರ ಕಲ್ಲಲ್ಲಿ ಆಟ ಆಡ್ತಾರೆ ಯಾರಾದ್ರು?
ಹೆಂಗಿತ್ತವ ಫಿಲಮ್?
ಮಾತಾಡ್ತಿಲ್ವಲ್ಲ ನೀವು? ಯಾಕೆ ರೋಹಿಣಿ ಮಾತಾಡ್ತಿಲ್ಲ?
ಹಂಗೆಲ್ಲ ಕಲ್ಸ್ಬಾರ್ದು ಮಕ್ಕಳಿಗೆ ಕಣಮ್ಮ.
ಅಂಥದ್ದೇನ್ ಮಾಡಿದ್ರು? ನಾವ್ ನೋಡ್ದಂಗೆ ಏನಾಗಿಲ್ಲ ಅಲ್ವಾ?
ನಿನ್ನೆ ಇಲ್ಲೇನೋ ಅದೇನು ಮೊನ್ನೆ ಒಳಗೆ ಬಾರ್ದು ನನ್ನಲ್ಲ.
ಗೌತು ಅದ್ ಮಾಡಿದ್ದು, ಇವನಲ್ಲ ಅವನು ಇನ್ನೊಬ್ಬ.
ಇನ್ನಲ್ಲ.
ಉಪ್ಪ ಪೀಪಿಗೆ ಹೋಗಂತ.
ಪಪ್ಪಗೆ ಬಾಯ್ ಹೇಳು, ಪಪ್ಪಗೆ ಬಾಯ್ ಹೇಳು, ಅಣ್ಣಗೆ ಬಾಯ್ ಹೇಳು, ಮಮ್ಮಿಗೆ ಬಾಯ್ ಹೇಳು.
ಮ್ಯಾಚ್ ಕೊಟ್ಕೊಂಬಂದ.
ಮೂಡಿಲ್ಲ ಮೂಡಿಲ್ಲ ಹುಡುಗಿಗೆ.
ಬರಲ್ಲ, ಮತ್ಕೊಂಡು ಬರ, ಅಣ್ಣಗೆ ಬರ.
ಅವಳಿಗೆ ಅವ್ರ ಅಮ್ಮ
ಎಲ್ಲ ಸುಮ್ನೆ ಅಳ್ಬಾರ್ದು. ಬಾಯಿಳಿ ಮಮ್ಮಿಗಲ್ಲೇ.
ನೀನ್ ನಡಿ ಫಸ್ಟ್.
ಹಾ ಸರಿ.
ಪಾಪ ಅಣ್ಣ ಬರ, ಅಣ್ಣಂಗೆ ನೀನ್ ಬರ, ನೀನು ಕೊಡು. ಅಣ್ಣ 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 ನೀ ಕೊಡು. ಅಣ್ಣಂಗೆ ಕೊಡಲಿಲ್ಲ, ಅಣ್ಣಂಗೆ ಕೊಡಲ್ಲ. ಪಪ್ಪ ಬೇಡವಾ?
ದೃಷ್ಟಿ ತೆಗಿಸ್ಕೋಗಪ್ಪ, ದೃಷ್ಟಿ ಆಗೋದು ನಿಂಗೆ.
ಮಮ್ಮಿ ಬೇಡವಾ? ಪಪ್ಪ ಬೇಡವಾ?
ಉಪ್ಪ ಕೊಟ್ಕೊಂಡು ನಂಗೊಂದು ಹೊಟ್ಟೆ ತಿನ್ನು.
ಪಪ್ಪಂಗೆ ಗೊತ್ತೇ ಇಲ್ಲ, ಬೇಡ.
ಮಕ್ಕಳು ಹುಷಾರಿಗೆ.
ಪಪ್ಪಂಗೆ ಒಂದು, ಪಾಪಂಗೊಂದು.
ಒಂದೇ ಒಂದು ಉಪ್ಪ ಕೊಟ್ಬಿಡು, ಒಂದೇ ಒಂದು.
ಏ, ಪಾಪಂಗೊಂದು ಕೊಡವ. ಓ ಚಾಕಿ ಅಲ್ಲಿ ಜೋಬ ಚಾಕಿ ನೋಡಲ್ಲ.
ಚಾಕ್ಲೇಟ್ ಕೊಟ್ಟಾಗ ಮಾತ್ರ ಕೊಟ್ಲು ನೋಡಿ ಹೆಂಗ್ ಆಡ್ತಾಳ ಇವಾಗ.
ಆಯ್ತಾಯ್ತಾಯ್ತಾಯ್ತಾಯ್ತು.
ಬಾಯ್ ಬಾಯ್ ಬಾಯ್
ಬಾಯ್
ಬಾಯ್ ಹೇಳಿ.
ಇದಕ್ಕೆ
ಅವ ಹೋಯ್ತಿತ್ತಲ್ಲ, ನೀವು ಹೋಗಲ್ವಾ ಅವ್ರಿಗೆ? ಹಾಂ, ಹೋಗಲ್ವಾ? ಮತ್ತೆ ಅವ್ರು ಹೋಗ್ಬೇಕಾರೆ ಅಳ್ಬಾರ್ದು ನೀನು, ಆಯ್ತಾ? ಅಳ್ತಿರಲ್ಲ ಅವ್ರು ಹೋದ್ಮೇಲೆ. ಬರ್ತೀನವಾ? ಖುಷಿ ಆಯ್ತಾ?
ಖುಷಿ ಆಯ್ತು. ಕಣ್ಣು ಇಟ್ಕೊಂಡವ.
ಯಾರು, ನನ್ನವ?
ನನ್ನವು. ಜವ್ವಾಗಿರಲ್ಲ.
ಹುಷಾರಾಗಿರು ಆಯ್ತಾ?
ಮೊನ್ನೆ.
ಖುಷಿ ಆಯ್ತಾ ಬಂದು?
ಖುಷಿ ಆಯ್ತು.
ಎಂತ ಕಾಳದು? Why crying? ನನ್ನ ಮಗಳು ಕ್ಯಾಮ್ರಾಮನ್ ಆಗಿದ್ದಾಳೆ ಇವತ್ತು. ಎಲ್ಲೋದ್ರ ಅಮ್ಮ ಅವ್ರು ಹೋದ್ರಾ? ಅಮ್ಮ ಮತ್ತೆ ಅವನ್ನ ಬಿಟ್ಬಿಟ್ಟು ಬಂದ್ವಿ. ಇವಾಗ ಬಸ್ ಹತ್ತಿದಾರಂತೆ. ಸೊ ಬಂದ್ಬಿಟ್ಟು ಚಿಟ್ಟಿಗೆ ನೈಟೆಲ್ಲ ಜ್ವರ ಇತ್ತು ಆ್ಯಕ್ಚುಲಿ ಅಲ್ಲಮ್ಮ? ರಾತ್ರಿ ಎಲ್ಲ ಅಳ್ತಾ ಇದ್ಲು ಚಿಟ್ಟಿ ಜ್ವರ ಬಂದ್ಬಿಟ್ಟು. ಆಮೇಲೆ ಇವಾಗ ಬೆಳಿಗ್ಗೆ ಸಿರಪ್ ಹಾಕಿ ಒಂದು 2 ಅವರ್ಸಿಂದ ಮಲಗಿದ್ಲು. ಇವಾಗ ಚೆನ್ನಾಗಿದ್ದಾಳೆ ಅಲ್ಮ? ಸೊ ಟೆರಸ್ ಮೇಲೆ ಬಂದಿದ್ದೀವಿ ನಾವು ಆಟ ಆಡೋಕ್ಕೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching. Bye bye.
Bye bye. Anju ಬಾ, ಮಾತಾಡು ನೀನು.
ಚಿಟ್ಟಿನ ಮಾತಾಡ್ತಾಳೆ ಇವತ್ತು, ನೀವೇ ಮಾತಾಡಿ ಮೇಡಮ್. ಹೆಂಗಪ್ಪ ನಾನು ಹೇಳೋದು? Welcome back. ಚಿಟ್ಟಿಗೆ ವ್ಲಾಗ್ ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾಳೆ ಇವಾಗ. ನಾನು ವ್ಲಾಗ್ ಮಾಡ್ತೀನಿ, ನೀನು ಮಾಡು ಅಂತ. ನೋಡಿ ಕ್ಯಾಮ್ರಾ ಹೆಂಗೆ ಇಟ್ಕೊಂಡಾಳೆ ನನ್ನ ಮಗಳು. ಸೂಪರ್ ನನ್ನ ಮಗಳು. Hi, hello, welcome back to YouTube channel. ಇವತ್ತು ಅಮ್ಮಮ್ಮ ನೀವು ಚಟ್ ನೋಡು ಚಿಟ್ಟಿ. ಕ್ಯಾಮ್ರಾ ಆನ್ ಮಾಡೋದು ನನಗೆ ಕೊಡೋದು, ಕ್ಯಾಮ್ರಾ ಆನ್ ಮಾಡೋದು ನನಗೆ ಕೊಡೋದು ಅಷ್ಟೇ. ಚಿಟ್ಟಿಗೆ ನೆನ್ನೆ ನೈಟ್ ಫುಲ್ಲು ಜ್ವರ, ನೈಟೆಲ್ಲ ಹತ್ತವಳೆ. ಬೆಳಿಗ್ಗೆ ಎದ್ದು ಸಿರಪ್ ಹಾಕಿ ಮನ್ಸ್ಬಿಟ್ಟಿದ್ದು. ಒಂದು 2 ಅವರ್ಸ್ ನಿದ್ದೆ ಮಾಡಿದಾಳೆ, ಇವಾಗೆಲ್ಲ ಹೋಗಿದೆ ಅಲ್ಮ? ಅಮ್ಮ ಮತ್ತೆ ಅವ್ವ ಹೋದ್ರಾ? ನಮ್ಮಮ್ಮ, ನಮ್ಮತ್ತೆ, ನಮ್ಮ ಅವ್ವ ಇಬ್ರು ಹೋದ್ರು ಊರಿಗೆ. ಇವಾಗ ಬಸ್ ಹತ್ತಿದ್ದಾರೆ. ಮಮ್ಮಿ ನಿನ್ನೆ ನೈಟೇ ಹೋದ್ಲು. ಅಕ್ಕ ನಿನ್ನೆ ನೈಟೇ ಹೋದ್ಲಮ್ಮ.
I the container ಇವತ್ತಿನ ತಿಂಗಳಂತೆ. ಐದು ಇದ ಚಾನಲ್ ಇವತ್ತಿನ ಏಮಯಂತೆ ನಾವು ಆಟಕ್ಕೆ ಬನ್ನಿ. ಅಂಜು ಮಾತಾಡ
ಯಾಕೆ ಮಾತಾಡಲ್ಲ ನಾನು? ಯಾಕೆ ಮಾತಾಡಲ್ಲ ನಾನು? ಮಾತಾಡಿ. ಅವ್ವ, ಅಮ್ಮಮ್ಮ, ಕಾಮಲವ್ವ ಎಲ್ಲ ಊರಿಗೆ ಹೋದ್ರು ಅಂತ ಹೇಳಿ.
ಮೋದು ಕಮಲಮ್ಮ ಮಮ್ಮಿ ಓದು ಎಲ್ಲೋ ಅಮ್ಮಮ್ಮನ ಕಮಲಮ್ಮನ ಮಮ್ಮಿ ಮನೆ ಓದು. ಏನ್ ಮಾಡಕ್ ಅಂಜು ಮಾತಾರೆ, ಅಂಜು ಮಾತಾಯೋ.
ಮಾತಾಡಲ್ಲ ನಾನು.
ಅಂಜು ಮಾತಾಡಲ್ಲ, ಅಂಜು ಮಾತಾಡಲ್ಲ. ನಾನೊಬ್ಬಲ ಮಾತಾಡಬೇಕು.